ಮಂಜುಳಾ ಅರೆಸ್ಟ್.
ಹೌದು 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 ಆಗಿದ್ದಾರೆ.
ತಮ್ಮ ಆಪ್ತರು ಅಂತೆಲ್ಲ ಆಗ್ತಿದೆಯಲ್ಲ ಸರ್?
ಹೌದು, ಆಪ್ತರು ಇರ ಇದ್ರೂ ಇರ್ಬೋದು, ಇಲ್ಲ ಅಂತ ಹೇಳಲಿಕ್ಕೆ ಆಗೋಲ್ಲ. ಇದ್ರೆ ಅದಕ್ಕೆ ನಾವೇನು ಕಿಡ್ನಾಪ್ ಮಾಡ ಅಂತ ಹೇಳಿರಲ್ಲ. ಅವ್ರವ್ರ ವೈಯಕ್ತಿಕವಾಗಿರೋಂಥ ಸಮಸ್ಯೆ. ಸೊ ಯಾವುದೇ ಇಂಥ ಸಮಸ್ಯೆ ಬಂದಾಗ ಅವ್ರ ಫೋಟೋಗಳು ಹರಿದಾಡ್ತವೆ, ಫೋಟೋ ತೆಗಿಸ್ತಾರೆ ಫೋಟೋ ತೆಗಿಸ್ತಾರೆ ನಾವು ಇವರೇ ಅವರೇ ಅಂತ ನೋಡೋಲ್ಲ. ದಿವಸ ಒಂದು ನೂರು ಮಂದಿ ತೆಗಿಸ್ತಾರೆ. ಸೊ ಅದಕ್ಕೆ ಈಗಾಗಲೇ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ, ತನಿಖೆ ಮಾಡ್ತಿದ್ದಾರೆ. ಸೊ ಏನಿದ್ರು ಅದು ಪೊಲೀಸು ನ್ಯಾಯಾಲಯದಲ್ಲಿ ಇದೆ ಅಷ್ಟೇ.
ಮಂಜುಳಾ ಅರೆಸ್ಟ್.
ಹೌದು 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 ಆಗಿದ್ದಾರೆ.
ತಮ್ಮ ಆಪ್ತರು ಅಂತೆಲ್ಲ ಆಗ್ತಿದೆಯಲ್ಲ ಸರ್?
ಹೌದು, ಆಪ್ತರು ಇರ ಇದ್ರೂ ಇರ್ಬೋದು, ಇಲ್ಲ ಅಂತ ಹೇಳಲಿಕ್ಕೆ ಆಗೋಲ್ಲ. ಇದ್ರೆ ಅದಕ್ಕೆ ನಾವೇನು ಕಿಡ್ನಾಪ್ ಮಾಡ ಅಂತ ಹೇಳಿರಲ್ಲ. ಅವ್ರವ್ರ ವೈಯಕ್ತಿಕವಾಗಿರೋಂಥ ಸಮಸ್ಯೆ. ಸೊ ಯಾವುದೇ ಇಂಥ ಸಮಸ್ಯೆ ಬಂದಾಗ ಅವ್ರ ಫೋಟೋಗಳು ಹರಿದಾಡ್ತವೆ, ಫೋಟೋ ತೆಗಿಸ್ತಾರೆ ಫೋಟೋ ತೆಗಿಸ್ತಾರೆ ನಾವು ಇವರೇ ಅವರೇ ಅಂತ ನೋಡೋಲ್ಲ. ದಿವಸ ಒಂದು ನೂರು ಮಂದಿ ತೆಗಿಸ್ತಾರೆ. ಸೊ ಅದಕ್ಕೆ ಈಗಾಗಲೇ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ, ತನಿಖೆ ಮಾಡ್ತಿದ್ದಾರೆ. ಸೊ ಏನಿದ್ರು ಅದು ಪೊಲೀಸು ನ್ಯಾಯಾಲಯದಲ್ಲಿ ಇದೆ ಅಷ್ಟೇ.